ಬರ್ತಾರೆ ಬನ್ನಿ ಈಗ.
Hi friends, hi friends, Nisarga dairy farm today Hiriyur, Chitradurga ಜಿಲ್ಲೆ ಹಿರಿಯೂರು.
ಅವ್ರ ಜೊತೆ live ಮಾಡಿ sir. I will stand here.
ಹ್ಞೂ
ನೋಡಿ ನಮ್ಮ ಸರ್ ನಿಮ್ಮ ನಿಮಗೋಸ್ಕರ, ನಮ್ಮ ಹಳ್ಳಿಯವರಿಗೋಸ್ಕರ ಚಿತ್ರದುರ್ಗದಿಂದ ಬರೋಕ್ಕೆ ಶಿವಮೊಗ್ಗಕ್ಕೆ ತುಂಬ ತುಂಬ ಆಗ್ತಾ ಇದೆ ಅಂತ ಹೇಳ್ತಿದ್ರು.
ಮೊಬೈಲ್ ನೋಡಿ ನೀವು.
ಅದಕ್ಕಾಗಿ ಸರ್ ಹಳ್ಳಿ ಹಳ್ಳಿಯಲ್ಲಿ, ಜಿಲ್ಲೆ ಜಿಲ್ಲೆಯಲ್ಲಿ ನಿಸರ್ಗ ಡೈರಿ ಫಾರ್ಮ್ ಆಗಬೇಕು ಅಂತ ಅವ್ರದ್ದು ಮನ್ ಕನಸಿತ್ತು. ಅದು ಕನಸು ಈಡೇರಿಸ್ತಾ ಇದ್ದಾರೆ. ನೋಡಿ ಸರ್ ಬಂದಿದ್ದಾರೆ ಹಿರಿಯೂರು ಜಿಲ್ಲೆ, ಹಿರಿಯೂರು ತಾಲೂಕು, ಚಿತ್
ಹಿರಿಯೂರಲ್ಲ ಇದು, ಚಿತ್ರದುರ್ಗ ಬೆಂಗಳೂರು ಹೈವೇ.
ಬೆಂಗಳೂರು.
ಅಲ್ಲಿ ತೋರಿಸಿ ಮೇಡಮ್ ಅಲ್ಲಿ ನೋಡಿ highway, Bengaluru to Bombay highway ಇದು.
ಹಾಂ sir, highway.
ಚಿತ್ರದುರ್ಗದಿಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ, ಈ ಕಡೆ ಬೆಂಗಳೂರಿಂದ ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ಸೆಂಟ್ರಿಗಿದೆ ಮತ್ತು ಎಲ್ಲದಕ್ಕೂ ಲೊಕೇಟೆಡ್, ಎಲ್ಲದಕ್ಕೂ ಸೆಂಟ್ರ್ ಪ್ಲೇಸ್ ಇದೆ. ಮತ್ತು ಹೈವೇ ಪಕ್ಕದಲ್ಲೇ, ಎಲ್ಲೂ ಹೊರಗಡೆ ಒಳಗಡೆ ಬಂದು ಇದು ಮಾಡೋದಿಲ್ಲ. ನೋಡಿ ಮುಂದ್ಗಡೆ ಕಾಣ್ತದೆ ಹೈವೇ.
Yes,
ಇಲ್ಲಿ ನಿಸರ್ಗ ಡೈರಿ ಫಾರ್ಮು ಹಿರಿಯೂರು ಚಿತ್ರದುರ್ಗ ಇಲ್ಲಿ ಆಗ್ತಾದೆ ಫಾರ್ಮು. ಮತ್ತು ದೇವ್ರ ದಯೆಯಿಂದ ನಾನು ಹೇಳ್ತಾ ಇರೋದ್ ಮಟ್ಟಿಗೆ ಇಷ್ಟು ಫಾರ್ಮ್ಗಳಲ್ಲಿ ನಂಬರ್ ಒನ್ ಫಾರ್ಮ್ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ನನಗೆ.
ಡೆಫಿನೆಟ್ಲಿ ಸರ್,
ಮತ್ತು ಎಲ್ಲ ಕಡೆ ಗೊತ್ತಾ, ಇಲ್ಲಿ ಒಳ್ಳೆ ಭಾಗದಲ್ಲಿ ಈ ಕಡೆ ಭಾಗ ಪಾವಗಡ ಇರ್ಬೋದು, ಈ ಕಡೆ ನಿಮ್ಮ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ರಾಯಚೂರು, ಸಿಂದಗಿ, ಮತ್ತು ಈ ಕಡೆ ಬಂದರೆ ನಿಮಗೆ ಶಿರಾ, ಎಲ್ಲಿ ಇಲ್ಲಿ ಬೆಂಗಳೂರು ತನಕ ಬೆಂಗಳೂರು, ತುಮಕೂರು ಎಲ್ಲರೂ ಆಲ್ಮೋಸ್ಟ್ ನಿಯರೆಸ್ಟ್ ಆಗುತ್ತೆ. ಕೋಲಾರಕ್ಕೆ ಅಲ್ಲಿ ಶಿವಮೊಗ್ಗ ಬರಬೇಕು ದೂರ ಆಗುತ್ತೆ. ಕೋಲಾರದವ್ರು ಬರ್ಬೋದು, ಮುಳುಬಾಗ್ಲು ಬರ್ಬೋದು, ಚಿಂತಾಮಣಿಯವ್ರು ಬರ್ಬೋದು, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಎಲ್ಲದಕ್ಕೂ ನಿಯರೆಸ್ಟ್ ಆಗುತ್ತೆ. ಆಮೇಲೆ ಟಾಪ್ ಟಾಪ್ ಕ್ವಾಲಿಟಿ ಹಸುಗಳು ಬೇಕಂದರೆ ನಮ್ಮ Hassan, ಶಿವಮೊಗ್ಗದಲ್ಲಿ ಟಾಪ್ ಕ್ವಾಲಿಟಿ ಹಸುಗಳಿರ್ತವೆ.
definitely sir.
ಮತ್ತು ಇಲ್ಲಾದರೂ ಅಷ್ಟೇ, ಇಲ್ಲಿ ಫಸ್ಟು ಇಲ್ಲಿ ನಿಮಗೆ ಪ್ರತಿ ಲೋಡಲ್ಲೂ ಫಸ್ಟ್ ಟ್ರಿಪ್ ನಿಮ್ಗೆ ಇಲ್ಲೇ ಸಿಗೋದು, ಇಲ್ಲಿಂದನೇ ನೆಕ್ಸ್ಟ್ ಮುಂದೆ ಹೋಗೋದು.
Next
ನಿಮಗೆ ಏನು ಗೊತ್ತಾ, ಪ್ರತಿಯೊಬ್ಬರಿಗೆ ಹೇಳ್ತೀನಿ ನೋಡಿ, ಒಂದ್ಸಲಿ ರೋಡು ತೋರಿಸ್ತೀನಿ. ಸರ್ ಹೆಸರು ನಿಮ್ಮದು?
ಗೋಪಿನಾಥ್.
ಮುಂದ್ಗಡೆ ಬರ್ರಿ ಮೇಡಮ್. ಗೋಪಿನಾಥ್ ಅಂತೇಳಿ ಇವ್ರಿಗೆ ನಾವು ಫ್ರಾಂಚೈಸಿ ಕೊಟ್ಟಿದ್ದೀವಿ. ಒಳ್ಳೆ ವ್ಯಕ್ತಿಗಳು. ಸೊ ಹಾಗಾಗಿ ದೇವ್ರ ದಯೆಯಿಂದ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ. ಈ ನಿಸರ್ಗ ಡೈರಿ ಫಾರ್ಮು ಈ ವರಮಹಾಲಕ್ಷ್ಮಿ ದಿನ ಪೂಜೆ ಇದೆ, ಇದು ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀವಿ. ಒಳ್ಳೆ ಒಳ್ಳೆ ತಳಿಗಳು ಹಸುಗಳನ್ನು ಕೊಡುವಂಥ ಕೆಲಸ ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ. ಇಷ್ಟು ಕರ್ನಾಟಕದಲ್ಲಿ ಇಷ್ಟು ಬೇಗ ಹರಡತ್ತೆ ಅಂತ ನಾವು ಯೋಚನೆ ಮಾಡಿರಲಿಲ್ಲ, ಹರಡಿದೆ. ಎಲ್ಲ ನಿಮ್ಮ ಆಶೀರ್ವಾದ ಪ್ರೀತಿ ಇದು. ನೋಡಿ ಇಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ. ಈ ಹೈವೇ ತೋರಿಸ್ಬಿಡಿ ಮೇಡಮ್ ಅಲ್ಲಿ ನೋಡಿ, ಬರೋರಿಗೆ ಭಾಳ ಅನುಕೂಲ ಇದೆ. ನಾನು ಲೊಕೇಶನ್ ಕಳ್ಸ್ಕೊಟ್ಟಿರ್ತೀನಿ, ಲೊಕೇಶನ್ ಆ್ಯಡ್ ಮಾಡಿರ್ತೀನಿ.
ನೋಡಿ ಹೇಳಿ, ನೋಡಿ ಹೇಳಿ
ಬನ್ನಿ ಈ ಕಡೆ.
ಹೀಗೆ
ಲೊಕೇಶನ್ ಬಹುತ್ ಅಚ್ಚಾ ಸರ್ ಮನ.
ಲೊಕೇಶನ್ ನೋಡಿ.
ನೋಡಿ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ.
ನಮ್ಮ ಸರ್ ಕನಸಿತ್ತು ಹಳ್ಳಿ ಹಳ್ಳಿ.
ವರಮಹಾಲಕ್ಷ್ಮಿ ದಿನ ಪೂಜೆ ಹೋಗಿದೆ ಇದು. ಬೋರ್ಡ್ ತೋರಿಸಿ ಮೇಡಮ್, ಅದು ಬೋರ್ಡ್ ತೋರಿಸಿ, ಹೈವೇ ತೋರಿಸ್ಬಿಡಿ, ಹೈವೇ ತೋರಿಸ್ಬಿಡಿ ಭಾಳ ಚೆನ್ನಾಗಿ.
ಇವತ್ತಿಂದ ಸ್ಟಾರ್ಟ್ ಬುಕ್ಕಿಂಗ್. ನಮ್ಮ ಚಿತ್ರದುರ್ಗ ಭಾಗದ ಎಲ್ಲ ಮಹಿಳೆಯರಿಗೆ, ಎಲ್ಲ ರೈತರಿಗೆ, ಎಲ್ಲ ರೈತರ ಮಕ್ಕಳಿಗೆ ಇವೆಲ್ಲ ಇವತ್ತಿಂದ ಸ್ಟಾರ್ಟ್.
ವರಮಹಾಲಕ್ಷ್ಮಿ ದಿನ
Nisarga dairy farm Chitradurga. ನೋಡಿ, Nisarga dairy farm Chitradurga Hiriyur.
ಚಿತ್ರದುರ್ಗ ಹಿರಿಯೂರು
ನೋಡಿ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಹಳ್ಳಿ, ಅಕ್ಕಪಕ್ಕ ಹಳ್ಳಿಯವರು ಚಿತ್ರದುರ್ಗ ಭಾಗದಲ್ಲಿ, ಹಿರಿಯೂರು ಭಾಗದಲ್ಲಿ ಆಲ್ಮೋಸ್ಟ್ ಇದು ಹತ್ತು ಜಿಲ್ಲೆಗೆ, ಹತ್ತು ಹಳ್ಳಿಗಳಿಗೆ, ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ಹಳ್ಳಿಗಳಿಗೆ ಕನೆಕ್ಟ್ ಆಗುತ್ತೆ. ನಮ್ಮ ನಿಸರ್ಗ ಡೈರಿ ಫಾರ್ಮ್ ಉದ್ಘಾಟನೆ ಉದ್ಘಾಟನೆ ಮಾಡೋಕ್ಕೆ ನಮ್ಮ ನಯಾಜ್ ಸರ್ ಬಂದಿದ್ದಾರೆ. ನಿಸರ್ಗ ಡೈರಿ ಫಾರ್ಮ್ ಏನ್
ಸೋಮವಾರ ಇದು ವರಮಹಾಲಕ್ಷ್ಮಿ ದಿನ ಇವರಿಗೆ ಒಂದು ನಂಬ ನಂಬರ್ ಸಿಗುತ್ತೆ.
ವರಮಹಾಲಕ್ಷ್ಮಿ ದಿವಸ ಓಪನ್.
ಹಿರಿಯೂರಿಗೆ ಅಂತ ಸಪ್ರೇಟ್ ನಂಬರ್ ಇದೆ, ಅದು ನಂಬರ್ ಡಿಸ್ಪ್ಲೇ ಮಾಡ್ತೀವಿ. ಆ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. ಯಾವಾಗ ಬರಬೇಕು, ಏನು ಬರಬೇಕು ಅಂತ ಪ್ರತಿ ವಿವರಿಸ್ತಾರೆ. ಒಳ್ಳೇದಾಗಲಿ ಪ್ರತಿಯೊಬ್ಬರಿಗೂ ನಿಸರ್ಗ ಡೈರಿ ಫಾರ್ಮಿಂದ. ಇವತ್ತು ಇವತ್ತು ನಮ್ಮ ಇದು ಆರನೇ ಬ್ರಾಂಚ್ ಅಲ್ಲ ಮೇಡಮ್?
ಎಸ್, ಆರನೇ ಬ್ರಾಂಚ್.
ಆರನೇ ಬ್ರಾಂಚು. ಎಲ್ಲರಿಗೂ ಈ- ಈ ಭಾಗದಲ್ಲಿ ಧಾರವಾಡ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದೀವಿ. ಇಲ್ಲಾಗಿದೆ. ದೇವರದಿಂದ ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ.
ಒಳ್ಳೇದಾಗ್ಲಿ ಸರ್.
Thank you very much. ಒಳ್ಳೇದು ಮಾಡ್ಕೊಳ್ಳಿ. ನಿಮ್ಮ ಜೊತೆಗೆ ನಾವಿದೆಯಾ ಹೆಣ್ಮಕ್ಳು ಡೆಫಿನೆಟ್ಲಿ.
ಎಸ್ಪೆಷಲಿ ಇದರಲ್ಲಿ ಕೈ ಜೋಡಿಸಿರೋದು ಹೆಣ್ಮಕ್ಳು. ಹೆಣ್ಮಕ್ಳುದು ಕೈ ಜೋಡಿಸಿದ್ರೆ ಯಾವತ್ತು ಹಂಡ್ರೆಡ್ ಪರ್ಸೆಂಟ್
ಗೆಲುವು.
ಗೋ ತಾಯಿ, ಗೋ ತಾಯಿ, ಗೋ ತಾಯಿ
ಗೆಲುವು. ನಾರಿ ಅಂದ್ರೆ ನಾರಿನೇ.
ಹೈವೇ
ಅಲ್ವಾ? ಅದ್ರ ಜೊತೆಗೆ ಒಬ್ಬ ಮಹಿಳೆ ಸೇರಿದ್ರೆ ಆ ಪವರೇ ಬೇರೆದಾಗತ್ತೆ ಅಲ್ವಾ?
ಎಸ್, ನೋಡಿ ಮಗಳು ಬಂದು ನೋಡಿ, ಗಂಡ ಹೆಂಡತಿ ಸೇರ್ಕೊಂಡು ಮಾಡಿದ್ರೆ hundred percent success success.
ನೋಡಿ, ಇವರು Madam ಅವರು, ಇವ್ರು ಆಕ್ಚುಲಿ ಹಸು ತಗೊಳಕ್ ಬಂದಿದ್ದು. ಅವ್ರಿಗೆ ಹಸು ಜೊತೆಗೆ ಅದ್ರ ಜೊತೆಗೆ ಭಾಳ ಕಾಳಜಿ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ನಾವೇ ರಿಕ್ವೆಸ್ಟ್ ಮಾಡಿದ್ವಿ, ಈ ರೀತಿ ಒಂದು ಮಾಡ್ಕೊಳ್ಳಿ ಮೇಡಮ್, ಭಾಳ ಚೆನ್ನಾಗತ್ತೆ ಅಂದಾಗ ಇವ್ರು ಮಾಡಕ್ಕೆ ಒಪ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಎಲ್ಲರೂ ಬನ್ನಿ. ಒಳ್ಳೆ ಒಳ್ಳೆ ತಳಿ, ಒಳ್ಳೆ ಹಸುಗಳನ್ನು ಕೊಡುವಂಥ ಕೆಲಸ ನಿಸರ್ಗ ಡೈರಿ ಫಾರ್ಮ್ ಮಾಡ್ತೇವೆ. ನಮಸ್ಕಾರ.
Yes, hundred percent friends, all the best.
Highway ತೋರಿಸ್ಬಿಡಿ ಹಾಗೆ.
Chitradurga ಮತ್ತೆ ಹಿರಿಯೂರು ತಾಲೂಕಿಗೆ ನೋಡಿ, ಮೇನ್ ಹೈವೇ ಹೈವೇ ನೋಡಿ, ಹೈವೇ ಪ್ರತಿಯೊಂದು ಡಬಲ್ ಹೈವೇ.
ತೋರಿಸಿ ತೋರಿಸಿ.
ಮ್ಯಾಂಗ್ಳೂರ್ ಎಲ್ಲಿಗೆ ಬೇಕಾ, ಎಲ್ಲಿಂದ ಬಂದ್ರೂ ಕಾಂಟ್ಯಾಕ್ಟ್ ಆಗಬಹುದು ಆಗಬಹುದು. ಹೈವೇ ನಿಸರ್ಗ ಪಂಜಾಬ್
ಒಂದು ಲೊಕೇಶನ್ ಅಂತ ತಗೊಳ್ಬಿಡಿ.
ಹಸುಗಳು, ಫುಡ್ ಎಲ್ಲ ಸಿಗುತ್ತೆ.
ಆಯ್ತು, ಕಟ್ ಮಾಡಿ.
Okay, thank you, all the best. ಕಾಯ್ತಾ ಇರಿ. Thank you, thank you very much.